ಬಂಧನ ಆಗಿರೋದು ನಮಗೆಲ್ಲ ತುಂಬ ಖುಷಿ ಆಗ್ತದೆ. ಯಾಕೆಂದರೆ ಈ ಒಂದು ಪ್ರಕರಣ ನಡೆದು ಎರಡು ವರ್ಷ ಆಯಿತು. ಎರಡು ವರ್ಷ ಆದರೂ ಎನ್ ಐ ಎ ಸಂಸ್ಥೆಯವರು ಈ ಒಂದು ಪ್ರಕರಣದ ಆರೋಪಿಗಳನ್ನು ಹಿಡಿಲಿಕ್ಕೆ ಎಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಹೇಳುವುದನ್ನು ನಾವು ಇಲ್ಲಿ ನಮಗೆ ಕಾಣ್ತಾ ಇದೆ. ಯಾಕೆಂದರೆ ಇವತ್ತು ಪ್ರಮುಖ ಆರೋಪಿ ಮುಸ್ತಫಾ ಫೈಚರ್ ಅಂತ ಹೇಳುವವನು ಈ ಒಂದು ಪ್ರಕರಣದ ಪ್ರಮುಖ ಆರೋಪಿ, ಅವನು ಸಿಕ್ಕಿದ್ದಾನೆ ಅಂತ ಹೇಳುವುದು ನಮಗೆ ತುಂಬ ಸಂತೋಷದ ವಿಷಯ. ಹಾಗೆಯೇ ಇನ್ನು ಇವನ ಹಿಂದೆ ಯಾರೆಲ್ಲ ಇದ್ದರು ಅವರೆಲ್ಲರೂ ಇನ್ನೂ ಸಿಗ್ತಾರೆ ಅಂತ ಹೇಳುವ ಭರವಸೆ ಇದೆ ನಮಗೆ. ಎನ್ ಐ ಎ ಸಂಸ್ಥೆಯ ಮೇಲೆ ನಂಬಿಕೆ ಇದೆ. ಈ ಒಂದು ಪ್ರಕರಣವನ್ನು ಪ್ರಕರಣದಲ್ಲಿ ಆರೋಪಿಗಳು ಯಾರಿದ್ದಾರೆ ಅವರನ್ನೆಲ್ಲರನ್ನೂ ಅವರು ತಂದೊಪ್ಪಿಸುವ ಕೆಲಸವನ್ನು ಮಾಡ್ತಾರೆ ಅಂತ ಹೇಳುವಂತಹ ಭರವಸೆ ಇದೆ ನಮಗೆ. ಈ ಒಂದು ಪ್ರಕರಣದಲ್ಲಿ ಆದ ಆರೋಪಿಗಳಿಗೆ ಆಗುವಂತಹ ಶಿಕ್ಷೆ ಎಲ್ಲಿ ತನಕ ಒಂದು ಸಮಾಜದಲ್ಲಿ ಮತ್ತೆಂದೂ ಈ S D P I P F I ಸಂಘಟನೆಯ ಕಾರ್ಯಕರ್ತರು ಮತ್ತೆಂದೂ ಇಂತಹ ಒಂದು ಪ್ರಕರಣಕ್ಕೆ ಕೈ ಹಾಕಲಿಕ್ಕೆ ಹೋಗಬಾರ್ದು, ಆ ರೀತಿಯಾದಂತಹ ಒಂದು ಶಿಕ್ಷೆ ಅವರಿಗೆ ಸಿಗಬೇಕು ಅಂತ ಹೇಳೋದು ನಮ್ಮೆಲ್ಲರ ಆಸೆ.
ಯಾವ ರೀತಿ ಶಿಕ್ಷೆ ಆಗಬೇಕು ಅಂತ?
ಈ ಒಂದು ಪ್ರಕರಣದಲ್ಲಿರುವಂತಹ ಎಲ್ಲ ಆರೋಪಿಗಳಿಗೆ ಮರಣದಂಡನೆ ಆದಷ್ಟು ಬೇಗ ಆಗಬೇಕು ಅಂತ ಹೇಳುವಂಥದ್ದು ನನ್ನದು, ನನ್ನ ಮನೆಯವರ ಒಂದು ಅಭಿಪ್ರಾಯ. ಯಾಕೆಂದರೆ ಇಡೀ ಸಮಾಜದಲ್ಲಿ ಇಂಥ ಒಂದು ಪ್ರಕರಣ ಇನ್ನೆಂದೂ ಆಗಬಾರ್ದು ಅಂತ ಹೇಳುವಂಥದ್ದು ಎಲ್ಲರಿಗೂ ಎಲ್ಲರ ಭಾವನೆ ಅದೇ. ಯಾಕೆಂದರೆ ಈ ಪ್ರಕರಣವೇ ಇಡೀ ದೇಶದಲ್ಲಿ ಈ ಒಂದು ಪ್ರಕರಣ ಅಂತಿಮ ಪ್ರಕರಣ ಆಗಬೇಕು. ಇನ್ನೇ ಇನ್ನು ಮುಂದಕ್ಕೆ ಯಾವುದೇ ರೀತಿ ಯಾವುದೇ ದೇಶದಲ್ಲಿ ಇರ್ಬೋದು, ಯಾವುದೇ ಮೂಲೆಯಲ್ಲೂ ಇಂಥ ಪ್ರಕರಣ ಮತ್ತೆ ಮರುಕಳಿಸಬಾರ್ದು ಅಂತ ಹೇಳುವಂಥದ್ದು ನಮ್ಮ ಭಾವನೆ. ಈ ಒಂದು ಪ್ರಕರಣ ನಮ್ಮ ಇಡೀ ಈ ಆರೋಪಿ ಸಿಕ್ಕಿರುವಂಥದ್ದು ನಮ್ಮ ಇಡೀ ನಮ್ಮ ಕುಟುಂಬದವರಿಗೆ ಎಲ್ಲರಿಗೂ ಸಂತೋಷವೇ. ಯಾಕೆಂದರೆ ಇವ ಈ ಆರೋಪಿ ಪ್ರಮುಖ ಆರೋಪಿಯಾಗಿದ್ದ ಅಂತ ಹೇಳುವಂಥದ್ದು ಎಲ್ಲರಿಗೂ ಗೊತ್ತು. ಯಾಕೆಂದರೆ ಎನ್ ಐ ಎ ಸಂಸ್ಥೆಯವರು ಆ ಈ ಪ್ರಕರಣ ಆದವತ್ತಿಂದ ಈ ಕೇಸನ್ನು ಯಾವಾಗ ತಮ್ಮ ವಶಕ್ಕೆ ತಗೊಂಡ್ರು ಅವತ್ತಿಂದ ಇಲ್ಲಿ ತನಕನೂ ಅವರು ತುಂಬ ಮುತುವರ್ಜಿಯಲ್ಲಿ ಈ ಒಂದು ಪ್ರಕರಣವನ್ನು ತಗೊಂಡು ಅದರ ಹಿಂದೆ ಬಿದ್ದಿದ್ರು. ಯಾಕೆಂದರೆ ಇಷ್ಟು ಆರೋಪಿಯನ್ನು ಹಿಡಿದಿದ್ರು, ಈಗ ಮತ್ತೆ ಮತ್ತೆ ಒಂದೊಂದಾಗಿ ಒಬ್ಬೊಬ್ಬರಾಗಿ ಆರೋಪಿಗಳು ಸಿಗ್ತಾ ಇದ್ದಾರೆ ಅಂತ ಹೇಳುವಾಗ ಇನ್ನು ಉಳಿದ ಆರೋಪಿಗಳು ಆದಷ್ಟು ಬೇಗ ಸಿಗ್ತಾರೆ ಅಂತ ಹೇಳುವಂಥ ಭರವಸೆ ಇದೆ ನಮಗೆ. ಎನ್ ಐ ಎ ಸಂಸ್ಥೆಯ ಅಧಿಕಾರಿಗಳು ಇರ ಅಧಿಕಾರಿಗಳಿಗಿರ್ಬೋದು ಅಥವಾ ಈ ಒಂದು ಪ್ರಕರಣದಲ್ಲಿ ಈ ಒಂದು ಆರೋಪಿಗಳನ್ನು ಹಿಡಿಲಿಕ್ಕೆ ಸಹಕರಿಸಿದಂಥ ಎಲ್ಲರಿಗೂ ನಾನು ವೈಯಕ್ತಿಕವಾಗಿ ಹಾಗೂ ನಮ್ಮ ಇಡೀ ಸಮಾಜದವರ ಪರವಾಗಿ, ನಮ್ಮ ಕುಟುಂಬದವರ ಪರವಾಗಿ ಅವರಿಗೆ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
A B G English medium school, Alambada, Bannur. ರಾಷ್ಟ್ರ, ಪರಿಸರ, ಮಾನವೀಯತೆಯ ಜಾಗೃತಿಯೊಂದಿಗೆ ಮೌಲ್ಯಯುತ ಶಿಕ್ಷಣ.
ಪುತ್ತೂರು ನಗರದಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿ ಸ್ವಚ್ಛ ಸುಂದರ ಕ್ಯಾಂಪಸ್. ಪ್ರತಿ ಮಗುವಿನೆಡೆಗೆ ವೈಯಕ್ತಿಕ ಗಮನದೊಂದಿಗೆ ಸರ್ವತೋಮುಖ ಪ್ರಗತಿಯ ಖಾತ್ರಿ. ನಮ್ಮ ವಿಶೇಷತೆಗಳು: ಶಿಶು ಕೇಂದ್ರಿತ ಶಿಕ್ಷಣ, ಒತ್ತಡರಹಿತ ಕಲಿಕೆ, ಸಮಾಜದ ವಾಸ್ತವಿಕತೆಯ ಅರಿವಿನೊಂದಿಗೆ ಮಕ್ಕಳ ಆತ್ಮವಿಶ್ವಾಸ ವೃದ್ಧಿ, ರಾಷ್ಟ್ರೀಯ ಮೌಲ್ಯಗಳ ಪರಿಚಯ, ಶಾಲೆಯಲ್ಲಿ ಶುಚಿ ರುಚಿಯಾದ ಆಹಾರದ ವ್ಯವಸ್ಥೆ, ಶಾಲಾ ವಾಹನ ಸೌಲಭ್ಯ, ಪ್ರಿ ಕೆಜಿ, ಎಲ್ಕೆಜಿ, ಯುಕೆಜಿ ಹಾಗೂ ಒಂದರಿಂದ ನಾಲ್ಕನೇ ತರಗತಿವರೆಗೆ ಪ್ರವೇಶಾತಿ ಆರಂಭಗೊಂಡಿದೆ. ಬನ್ನಿ, ನಿಮ್ಮ ಮಕ್ಕಳನ್ನ ಭಾರತೀಯ ಮೌಲ್ಯಗಳನ್ನ ಹೊಂದಿರುವ ಪರಿಪೂರ್ಣ ವ್ಯಕ್ತಿಗಳನ್ನಾಗಿ ರೂಪಿಸಿ. ಸಂಪರ್ಕಿಸಿ A B G English Medium School, a unit of A B G Educational and Charitable Trust, Alambuda, Krishnanagar, Bannur, Puttur, Dakshina Kannada five seven four two zero three. Mobile seven double three eight zero eight five nine eight three, nine double four eight four eight five nine eight three. Email A B G school Puttur at Gmail dot com. Web W W dot A B G school dot in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.